ಪುರದಲ್ಲಿ ತೊಗರಿ ಕಟಾವು ನಡೆದಿತ್ತು. ಕೆಲವು ರೈತರು ಆಗಲೇ ತೊಗರಿ ರಾಶಿ ಕೂಡ ಮಾಡಿದರು. ಹೀಗಾಗಿ ತೊಗರಿ ಕಟ್ಟಿಗೆ ಮಕ್ಕಳಿಗೆ ಯಥೇಚ್ಛವಾಗಿ ಸಿಗ್ತಿತ್ತು. ಅವತ್ತು ಆ ಊರಿನ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಓದ್ತಿದ್ದ ವಿದ್ಯಾರ್ಥಿಗಳಾಗಿದ್ದ ರಾಜ, ಅಲಿ, ಜಗ್ಗು, ಶೀನಾ, ಗೌಸ ಮುಂತಾದ ಹುಡುಗರು ಊರಿಂದ ಸ್ವಲ್ಪ ದೂರದಲ್ಲಿದ್ದ ಬೇವಿನ ತೋಪಿನ ಬಳಿ ಕಲಿತರು. ಯಾರು ಯಾರಿಗೂ ಬಾಯಿ ಬಿಟ್ಟು ಹೇಳಬೇಕಾಗಿರಲಿಲ್ಲ. ಕೆಲವರು ಗಟ್ಟಿಮುಟ್ಟಾದ ಜಾಳಗಿ, ಇನ್ನು ಕೆಲವರು ಗಟ್ಟಿಮುಟ್ಟಾದ ಸೆಣಬು ಕಿಸೆಯಲ್ಲಿಟ್ಕೊಂಡು ಬಂದಿದ್ದರು. ಅಲ್ಲೇ ಇದ್ದ ತೊಗರಿ ಕಟ್ಟಿಗೆ ಗುಂಪಿನಿಂದ ಎಲ್ಲರೂ ಗಟ್ಟಿಯಾದ ತೊಗರಿ ಕಟ್ಟಿಗೆ ತಗೊಂಡ್ರು. ಅದರಲ್ಲಿ ನಡುವಿನ ಮುಖ್ಯ ಟೊಂಗಿಯನ್ನೇ ಅವರೆಲ್ಲರೂ ಆಯ್ದುಕೊಂಡ್ರು. ಯಾಕೆಂದರೆ ಅದು ಸಾಕಷ್ಟು ಗಟ್ಟಿಯಾಗಿ ಹಾಗೂ ತಕ್ಕಷ್ಟು ದಪ್ಪನಾಗಿಯೂ ಇತ್ತು. ಆ ಮುಖ್ಯ ಟೊಂಗೆ ಸುತ್ತ ಇದ್ದ ಇತರ ಸಣ್ಣ ಸಣ್ಣ ಟೊಂಗೆಗಳನ್ನು ಹುಷಾರಾಗಿ ಮುರಿದ್ರು. ಈಗ ತೊಗರಿ ಕಟ್ಟಿಗೆ ಒಂದು ಉದ್ದ ಕೋಲು ಸಿಕ್ಕಂತಾಯಿತು ಅವರಿಗೆಲ್ಲ. ಆ ಟೊಂಗೆ ತುದಿಯಲ್ಲಿದ್ದ ಸಣ್ಣಗಿನ ಮತ್ತು ಚೂಪಾದ ತುದಿಯನ್ನು ಮುರಿದ್ರು. ಆ ಕೋಲಿಗೆ ತಾವು ತಂದಿದ್ದ ಹುರಿ ಅಂದರೆ ದಾರಗಳನ್ನು ಒಂದು ತುದಿಯಿಂದ ಇನ್ನೊಂದು ತುದಿಗೆ ಬಿಗಿಯಾಗಿ ಬಿಗಿದರು. ಈಗ ಧನಸ್ಸು ಅಂದರೆ ಬಿಲ್ಲು ಸಿದ್ಧವಾಯಿತು. ಬಿಲ್ಲಿಗೆ ಕಟ್ಟಿದ ದಾರ ಅಂದರೆ ಹೆದೆಯನ್ನು ಮೀಟಿ ಮೀಟಿ ನೋಡಿದರು. ಅದು ಅಲಗಾಡಬಾರದು, ಆದರೆ ಕಂಪಿಸಬೇಕು. ಹಾಗೆ ಕಂಪಿಸಿದರೆ ಅದು ಬಹಳ ಒಳ್ಳೆಯ ಬಿಲ್ಲು ಮತ್ತು ಹೆದೆ. ಸರಿ, ಉಳಿದ ಸಣ್ಣ ಕಡ್ಡಿಗಳಲ್ಲಿ ಸಾಧ್ಯವಾದಷ್ಟು ನೇರವಾದ ಉದ್ದವಾದ ಕಡ್ಡಿಗಳನ್ನು ತೆಗೆದುಕೊಂಡರು. ಅವು ಬಾಣಗಳು. ಹೀಗೆ ಎಲ್ಲರ ಬಳಿಯೂ ಬಿಲ್ಲು ಬಾಣಗಳು ಸಿದ್ಧವಾದವು. ಹೀಗೆ ತಾವೇ ಸಿದ್ಧಪಡಿಸಿದ ಬಿಲ್ಲು ಬಾಣಗಳನ್ನು ಹಿಡಿದುಕೊಂಡು ಗುರಿ ಆಟಕ್ಕೋ ಬೇಟೆ ಆಟಕ್ಕೋ ಹೋಗಲು ತಯಾರಾಗಿ ನಿಂತಿದ್ದವರೆಲ್ಲರೂ ಆ ತ್ರಿಪುರಾಂತಕಪುರದ ಏಕಲವ್ಯರು. ಅರ್ಜುನರು ಅಲ್ಲಿ ಇರಲಿಲ್ಲ ಅಂತಲ್ಲ, ಆದರೆ ಅಲ್ಲಿ ಏಕಲವ್ಯರೇ ಹೆಚ್ಚು. ಯಾಕೆಂದರೆ ಅವರ ಬಿಲ್ಲು ಬಾಣ, ಅವರ ಗುರಿ ಇಡುವ ವಿದ್ಯೆ ಎಲ್ಲವೂ ಅವರದೇ ಸ್ವಯಂ ಸೃಷ್ಟಿ. ಹೀಗಾಗಿ ಅವ್ರ ಪಾಲಿಗೆ ಅವರೆಲ್ಲರೂ ಏಕಲವ್ಯರು. ಸರಿ, ಇನ್ನು ಈ ಏಕಲವ್ಯ ಸ್ಪರ್ಧೆ ಶುರು.
ಗೌಸನು ಅಲ್ಲೇ ಇದ್ದ ಬೇವಿನ ಮರದಿಂದ ಸುಮಾರು ಹತ್ತಡಿ ದೂರದಲ್ಲಿ ನೆಲದ ಮೇಲೆ ತೊಗರಿ ಕಡ್ಡಿಯಿಂದಲೇ ಒಂದು ಅಡ್ಡ ಗೆರೆ ಎಳೆದು, ಏ ನೋಡ್ರಪ್ಪ, ಇಲ್ಲಿ ಈ ಗೆರೆ ಹಿಂದೆ ನಿಲ್ಲಬೇಕೆಲ್ಲರೂ ಎಂದು ಆಜ್ಞಾಪಿಸುವ ದನಿಯಲ್ಲಿ ಹೇಳಿದ. ಅಷ್ಟರಲ್ಲಿ ರಾಜ ಅಲ್ಲಿಯೇ ಬಿದ್ದಿದ್ದ ಒಂದು ಕೆಂಪು ಹೆಂಚಿನ ತುಣುಕಿಂದ ಬೇವಿನ ಮರದ ಬೊಡ್ಡೆ ಮೇಲೆ ಒಂದಕ್ಕಿಂತ ಒಂದು ಚಿಕ್ಕದಾದ ಮೂರು ವೃತ್ತಗಳನ್ನು ಒಂದರೊಳಗೊಂದು ಬರೆದು, ಹಾಂ ನೋಡಿ, ನಮ್ಮ ಗುರಿ ಕೆರೆ ತಯಾರಾಯಿತು ಎಂದು ಆತ್ಮವಿಶ್ವಾಸದಿಂದ ಹೇಳ್ದ. ಶೀನ, ಜಗ್ಗ, ಗೌಸ, ಅಲಿ ಈ ಕ್ರಮದಲ್ಲಿ ಮೂರು ಮೂರು ಸುತ್ತು ಬಾಣ ಬಿಡಬೇಕು. ಒಂದು ಸುತ್ತಿನಲ್ಲಿ ಮೂರು ಮೂರು ಬಾಣಗಳನ್ನು ಬಿಡಬೇಕು ಎಂದು ಅವರವರವೇ ತೀರ್ಮಾನ ಆಯಿತು. ಇದೇನು ಹೊಸ ತೀರ್ಮಾನ ಅಲ್ಲ, ಆದರೂ ಸ್ಪಷ್ಟತೆಗಾಗಿ ಎಲ್ಲರಿಗೂ ಗೊತ್ತಾಗುವಂತೆ ಹೇಳಿಕೊಳ್ಳೋದು ವಾಡಿಕೆ ಕೂಡ. ಆ ಪ್ರಕಾರ ಮೊದಲ ಏಕಲವ್ಯನಾಗಿದ್ದ ಶೀನನ ಮೊದಲ ಬಾಣ ಹೋಯಿತು. ಅದು ಬೇವಿನ ಮರದ ಸಮೀಪವೇನೋ ಹೋಯಿತು, ಆದರೆ ಬುಡದ ಅಡಿ ಬಿದ್ದಿತು. ಎಲ್ಲರೂ ಬಲೆ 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 ಅನ್ನುತ್ತಾ ನಕ್ಕರು, ಚಪ್ಪಾಳೆ ಹೊಡೆದ್ರು. ಹೌದಾ, ನಗ್ತೀರಾ, ಈಗ ನೋಡ್ರೋ ಎನ್ನುತ್ತಾ ಬಿಲ್ಲಿಗೆ ಬಾಣವನ್ನು ಹೂಡಿ ಬಲಗಾಲನ್ನ ಸ್ವಲ್ಪ ಮುಂದೆ ಇಟ್ಟು ಬಿಲ್ಲನ್ನು ಸರಿಯಾಗಿ ಜಗ್ಗುತ್ತಾ ಎಡಗಣ್ಣು ಮುಚ್ಚಿ ಬಲಗಣ್ಣಿಂದ ನೋಡುತ್ತಾ ಉಸಿರು ಬಿಗಿ ಹಿಡಿದು ಗುರಿ ಇಟ್ಟು ಬಾಣವನ್ನು ಸೆಳೆದ. ಗೆಳೆಯರೆಲ್ಲರೂ ಹಿಂದಿನ ಸಲದಂತೆ ಚಪ್ಪಾಳೆ ಹೊಡೆದು ಕೊಂಕ ನಗಲು ಸಿದ್ಧವಾಗಿದ್ದರು. ಆದರೆ ಈಗ ಅವರಿಗೆ ನಿರಾಶೆ. ಶೀನ ಬಿಟ್ಟ ಬಾಣವು ಒಳಗಿನ ವೃತ್ತದ ನಟ್ಟ ನಡುವೆ ಬಡದಿತ್ತು. ಆಗಲೂ ಗೆಳೆಯರು ಸುಮ್ಮನೆ ಕೂಡಲಿಲ್ಲ. ವಾ ವಾ, ಬಲೆ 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 ಎನ್ನುತ್ತಾ ಚಪ್ಪಾಳೆ ಹೊಡೆದ್ರು. ಮೊದಲು ಭಲೆ ಬಲೆ ಎನ್ನುತ್ತಾ ಚಪ್ಪಾಳೆ ತಟ್ಟಿದ್ರು, ಈಗಲೂ ಹಾಗೆ ಮಾಡಿದರು. ಆದರೆ ಎರಡರಲ್ಲೂ ಸ್ಪಷ್ಟ ವ್ಯತ್ಯಾಸವಿತ್ತು. ಅದೇ ಪದ ಅದೇ ಶಬ್ದ ಇದ್ದರೂ ಈ ವ್ಯತ್ಯಾಸ ಎಲ್ಲಿರ್ತದೆ? ಓದುಗರಾದ ನೀವೇ ಹೇಳಬೇಕು. ಶೀನಾ ಮೂರನೇ ಬಾಣ ಬಿಟ್ಟ, ಅದು ಮರದ ಬೊಡ್ಡಿಗೆ ತಾಕ್ತು ವಿನಃ ಯಾವ ವೃತ್ತದ ಒಳಗೂ ಹೋಗಲಿಲ್ಲ. ಈಗ ಜಗ್ಗನ ಸರದಿ. ಬಿಲ್ಲನ್ನು ಬಲು ಗತ್ತಿನಿಂದಲೇ ಹಿಡಿದು ಏರು ದನಿಯಲ್ಲಿ ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ ಎಂದು ರಾಜಣ್ಣವರ ಬಬ್ರುವಾಹನ ಸಿನಿಮಾದ ಕಂದ ಪದ್ಯಗಳ ಸಾಲುಗಳನ್ನು ಹಾಡ್ತಾ ಗುರಿ ಇಡತೊಡಗಿದ.
ಬಿಲ್ಲನ್ನು ಹಾಗೆ ಮಹಾವೀರನಂತೆ ಸೆಳೆದು ಬಾಣ ಪ್ರಯೋಗ ಮಾಡೇ ಬಿಟ್ಟ. ಈ ಮಹಾಪರಾಕ್ರಮಿಯ ಬಾಣ ಅವನಿಂದ ಐದಾರು ಅಡಿ ಕೂಡ ದೂರ ಹೋಗಲಿಲ್ಲ. ಎಲ್ಲರೂ ಚಪ್ಪಾಳೆ ಹೊಡೆದು ನಕ್ಕುತ್ತೆ ನಕ್ಕುತ್ತೆ. ಭಾರೀ ಕೋಪ ಬಂದವರಂತೆ ನಟಿಸ್ತಾ ಯಾವ ಹಾಡನ್ನು ಹಾಡದೆ, ಅದೇ ಬಬ್ರುವಾಹನದಲ್ಲಿನ ಅರ್ಜುನ ಬಾಣ ಬಿಡು ಮೊದಲು ಹಣಿಗೆ ಬಾಣವನ್ನು ಹಿಡಿದು ಕಣ್ಮುಚ್ಚಿ ಧ್ಯಾನಿಸ್ತಾರಲ್ಲ, ಹಾಗೆ ಇವನು ಧ್ಯಾನಿಸ್ತೊಡಗಿದ. ಕೂಡಲೇ ಕೌಸ, ಏಕೆ ಪ್ರಭು ಮಂತ್ರ ನೆನಪಿಗೆ ಬರುತ್ತಿಲ್ವೇ ಎಂದು ನಾಟಕೀಯವಾಗಿ ಕೇಳಿದ. ಇಲ್ಲ ಇಲ್ಲ, ಬಂತು ಬಂತು ಎನ್ನುವಾಗಲೇ ರಾಜ, ಬಂದರೆ ಕೆರೆ ಆ ಕಡೆ ಇದೆ, ಹೋಗಿ ಬಾ ಪಾರ್ಥ ಎಂದು ವ್ಯಂಗ್ಯದ ದನಿಯಲ್ಲಿ ಹೇಳಿದ್ದನ್ನು ಕೇಳಿ ಎಲ್ಲರಿಗೂ ನಗೆ ತಡೀಲಾಗಲಿಲ್ಲ. ಸ್ವತಃ ಜಗ್ಗನಿಗೂ, ಏ ಸ್ವಲ್ಪ ಸುಮ್ಮನಿರೋ, ಏಕಾಗ್ರತೆಗೆ ಭಂಗ ತರಬೇಡ್ರಿ ಎನ್ನುತ್ತಾ ಗುರಿ ಇಟ್ಟು ಬಾಣ ಸೆಳೆದ. ವಾವ, ಈ ಸಲ ಬಾಣ ಯಶಸ್ವಿಯಾಗಿ ತನ್ನ ಗುರಿ ತಲುಪಿತ್ತು. ಮತ್ತೆ ಎಲ್ಲರಿಂದ ಭಲೆ ಭಲೆ ಪ್ರಶಂಸೆಗಳ ಸುರಿಮಳೆ. ಅನಂತರ ಕೌಸನ ಬಿಲ್ವಿದ್ಯಾ ಪ್ರದರ್ಶನ ಶುರುವಾಯಿತು. ಅವನ ಮೊದಲ ಬಾಣ ಗುರಿ ತಲುಪಲಿಲ್ಲ, ಎರಡನೇ ಬಾಣ ಸರಿಯಾದ ಗುರಿ ತಲುಪಿತು. ಮೂರನೇ ಬಾಣವನ್ನು ಸೆಳೆಯಬೇಕು ಎನ್ನುವಷ್ಟರಲ್ಲಿ ಅದು ಎಲ್ಲಿತ್ತೋ ಏನೋ ಒಂದು ಗುಡ್ಡು ನೊಣವೋ ಸೊಳ್ಳೆಯೋ ಅವನ ಚಡ್ಡಿಯಲ್ಲಿ ಹೊಕ್ಕು ತೊಡೆಯಲ್ಲಿ ಒಂದು ಕಡೆ ಕಚ್ಚಿಬಿಡ್ತು. ಇವನವನು ಅನ್ನುತ್ತಿರುವಾಗ ಹಿಡಿದ ಬಿಲ್ಲಿನ ದಿಕ್ಕು ಮರದ ಮೇಲಿನ ಕೊಂಬೆಯತ್ತ ತಿರುಗಿತು. ಕ್ಷಣಾರ್ಧದಲ್ಲಿ ಬಾಣ ಕೊಂಬೆಗೆ ವೇಗವಾಗಿ ಹೋಗಿ ಬಡೀತು. ಗೌಸನ ಚಡ್ಡಿಯಲ್ಲಿ ಗುಡ್ನೊಣನೋ ಸೊಳ್ಳೆಯೋ ಕಡಿದ ಜಾಗ ತಿಕ್ಕೊಂಡ. ಅಂತೂ ಆ ಬಡಜೀವ ಒಳಗೆ ಸತ್ತಿರಬಹುದು, ತುರಿಕೆ ಅಂತೂ ಕಡಿಮೆ ಆಯಿತು. ಮೂರನೇ ಬಾಣ ಬಿಲ್ಲಿಗೆ ಹೂಡಬೇಕು ಎನ್ನುವಷ್ಟರಲ್ಲಿ ಅಲ್ಲಿ ಜೋರಾದ ದನಿಯಲ್ಲಿ ಏ ಓಡ್ರೋ ಓಡ್ರೋ ಎನ್ನುತ್ತಾ ಗೆಳೆಯರಿಗಾಗಿ ಕಾಯ್ದೆ ಮನೆ ಕಡೆ ಓಟ ಕಿತ್ತ. ಅವನು ಯಾಕೆ ಓಟ ಕಿತ್ತ ಎನ್ನುವುದು ಉಳಿದವರಿಗೂ ತಿಳಿಯಲು ತಡವಾಗಲಿಲ್ಲ. ಗೌಸ ಬಿಟ್ಟ ಮೂರನೇ ಬಾಣವು ಮರದ ಕೊಂಬೆಗೆ ಹೋಗಿ ಬಡಿದದ್ದು ಬರೀ ಕೊಂಬೆಗಲ್ಲ, ಅಲ್ಲಿದ್ದ ಜೇನು ಹುಟ್ಟಿಗೆ. ತಮ್ಮ ಜೀವನದ ಕರ್ತವ್ಯ ನಿರ್ವಹಣೆಯ ತಪಸ್ಸಿಗೆ ಭಂಗ ತಂದ ರಾಕ್ಷಸರು ಯಾರು ಎಂದು ಆ ಜೇನುಗಳಿಗೂ ಕೂಡಲೇ ಗೊತ್ತಾಗಿತ್ತು. ಅವುಗಳು ಹಿಂಡು ಹಿಂಡಾಗಿ ಹುಡುಗರನ್ನ ಬೆನ್ನತ್ತಿದ್ವು. ಈ ಹುಡುಗರು ಜೇನುಗಳ ದಾಳಿಗೆ ಸಿಕ್ಕರೆ ಏನಾಗ್ತದೆ ಎಂಬ ಕಲ್ಪನೆ ಚೆನ್ನಾಗೇ ಇದ್ದವರಾಗಿದ್ದರು. ತಮ್ಮ ಪ್ರಾಣಕ್ಕೆ ಅಪಾಯ ಆಗದಿದ್ದರೂ ತಾವುಗಳೆಲ್ಲ ಹನುಮಂತನ ಅವತಾರವಾಗಿ ಇರಬೇಕಾಗ್ತದೆ, ಕೆಲವು ದಿನ ವಾರಗಟ್ಟಲೆ ನೋವು ಅನುಭವಿಸ್ತಾ ನರಳಬೇಕಾಗ್ತದೆ ಎಂಬುದನ್ನು ಚೆನ್ನಾಗಿ ಬಲ್ಲವರಾಗಿದ್ದರು. ಹೀಗಾಗಿ ಬಿಟ್ಟ ಬಾಣಕ್ಕಿಂತ ಜೋರಾಗಿ ಕಾಲುಗಳಿಗೆ ಬುದ್ಧಿ ಹೇಳಿದರು.
ಊರ ಕಡೆಯಿಂದ ಅದೇ ದಾರಿಯಲ್ಲಿ ಕೆಲವು ಹುಡುಗಿಯರು, ಬೇರೆ ಬೇರೆ ಹುಡುಗರು, ಹಿರಿಯರು ಆ ಕಡೆಗೆ ಬರ್ತಿದ್ರು. ಅವರನ್ನು ಕಾಣುತ್ತಲೇ ಜೆ ಜೆ ಜೇನು ಓಡ್ರಿ ಓಡ್ರಿ ಎಂದು ಕೂಗುತ್ತಲೇ ಓಟ ಮುಂದುವರೆಸಿದರು. ಊರಿನಿಂದ ಈ ಕಡೆ ಬರುತ್ತಿದ್ದ ಆ ಹತ್ತಾರು ಜನಗಳಿಗೂ ಅಪಾಯದ ಅರಿವಾಗಿ ಅವರು ಊರಿನತ್ತ ಓಟ ಕಿತ್ತರು. ಇನ್ನೇನು ಊರು ಮುಂದಿನ ಬಾವಿಗೆ ಬರಬೇಕು ಎನ್ನುವಷ್ಟರಲ್ಲಿ ಶೀನನಿಗೆ ಬಹಳ ದಡವಾಗಿ ತೇಗು ಬಂತು. ಉಸಿರು ಸಾಲದಾಗಿ ನಿಂತ. ಹಾಗೇನೆ ತಿರುಗಿ ನೋಡಿದ. ಯಾವ ಜೇನು ಅವನಿಗೆ ಕಾಣಲಿಲ್ಲ. ಎಲ್ಲರೂ ತಿರುಗಿ ನೋಡಿದರು. ಯಾರಿಗೂ ಜೇನು ಹುಳುಗಳು ಅಲ್ಲಿವರೆಗೂ ಬಂದದ್ದು ಅಥವಾ ಬರುತ್ತಿರುವುದು ಕಾಣಲಿಲ್ಲ. ಎಲ್ಲರೂ ಬಾವಿ ಕಟ್ಟೆ ಮೇಲೆ ಉಸಿರು ತೆಗೆದುಕೊಳ್ತಾ ಕುಳಿತರು. ಇವರ ಆಟದ ಪರಿಚಯವಿದ್ದ ಇವರ ಸಹಪಾಠಿ ಹುಡುಗಿಯೊಬ್ಬಳು ಕೇಳಿದಳು, ಯಾಕ್ರಪ್ಪ ಬಬ್ರುವಾಹನರ ಹೇಗಿತ್ತು ಯುದ್ಧ ಎಂದು ವ್ಯಂಗ್ಯನಗಿ ಬೀರುತ್ತಾ ಕೇಳಿದಳು. ನಿನಗೂ ಜೇನಿನ ಬಾಣ ತಾಕುವಷ್ಟು ಚೆನ್ನಾಗಿತ್ತು ಎಂದು ರಾಜ ಹೇಳಿದ್ದು ಕೇಳಿ ಹಿರಿಯರಾದಿಯಾಗಿ ಎಲ್ಲರೂ ನಕ್ಕರು.